ನೋಡಪ್ಪ, ಅವಳು ಕೊನೆ ಮಗಳು. ಅವಳ ವಯಸ್ಸು ಇಪ್ಪತ್ತು ವರ್ಷ. ಅವಳನ್ ಮದ್ವೆ ಆದ್ರೆ ಐದ್ ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ತೀನಿ. ಅವಳು ಎರಡನೇವಳು, ಅವಳಿಗೆ ಇಪ್ಪತ್ತೈದು ವರ್ಷ. ಅವಳನ್ ಮದ್ವೆ ಆದ್ರೆ ಹತ್ತು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ತೀನಿ. ಅವಳು ದೊಡ್ಡೋಳು, ಮೂವತ್ತು ವರ್ಷ. ಅವಳನ್ ಮದ್ವೆ ಆದ್ರೆ ಹದಿನೈದು ಲಕ್ಷ ರೂಪಾಯಿ ವರದಕ್ಷಿಣೆ ಕೊಡ್ತೀನಿ. ಸಮಾಧಾನನಾ?
ಡಾರ್ಲಿಂಗ್, ದಸರಾ ಆಫರ್ ಇದ್ದಂಗಿದೆ ನೋಡು, ಯಾವ್ದು ಸೆಲೆಕ್ಟ್ ಮಾಡ್ತೀಯೋ?
ಮೂವತ್ ಲಕ್ಷ ಕೊಟ್ಬಿಡಿ, ಮೂರು ಜನ ಆಗ್ಬಿಡ್ತೀನಿ.
ಓಯ್,
ನಾನೆಲ್ಲೋ buy one get two offer ಅನ್ಕೊಂಡೆ.
ಹ್ಮ್ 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 ಇದಕ್ಕೇನ್ ಕಮ್ಮಿ ಇಲ್ಲ.
ನಿನ್ ಕಾಲೇನು ಅಷ್ಟೊಂದ್ ಬೆಳ್ಳಗಿದೆ?
ನಾನ್ ಡೈಲಿ ಸಾಕ್ಸು ಶೂಸ್ ಹಾಕ್ತೀನಿ ಡಾರ್ಲಿಂಗ್.
ಮತ್ತೆ ನಾನ್ ಚಿಕ್ಕ ವಯಸ್ಸಿಂದ ಅಂಡರ್ವೇರ್ ಹಾಕ್ತಿದ್ದೀನಿ.
ಹಾ,
ಹ್ಮ್ ಹುಡುಗ ಏನ್ ಮಾಡ್ಕೊಂಡಿದ್ದಾನೆ?
ಮೇಕಪ್ ಮಾಡ್ಕೊಂಡವನೆ.
ಆ?
ಹ್ಮ್
ಅಲ್ಲಪ್ಪ, ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದಾನೆ?
ನನ್ ಮಗ ಸಾಫ್ಟ್ವೇರ್ ಇಂಜಿನಿಯರು, ತುಂಬಾ ಒಳ್ಳೆಯವನು. ಒಂದ್ ಹುಡ್ಗಿ ಸಾವಾಸನೂ ಇಲ್ಲ.
ಹ್ಮ್ ನಮ್ ಡಾರ್ಲಿಂಗ್ಗೆ ಹುಡ್ಗೀರಂದ್ರೆ ಸಿಕ್ಸ್ ಫೀಟ್ ಸಾಮಾಜಿಕ ಅಂತ್ರ.
ಹ್ಮ್.
ಹ್ಮ್ ಹ್ಮ್
ನನ್ ಮಗ ಹುಡ್ಗಿರು ಅಂದ್ರೆ ತುಂಬಾ ರೆಸ್ಪೆಕ್ಟ್ ಕೊಡ್ತಾನೆ.
ಹ್ಮ್
ನಿಮ್ ಪ್ರಾಡಕ್ಟ್ನ ಇನ್ನೂ ಶೋಕೇಸೇ ಮಾಡ್ಲಿಲ್ಲ.
ಆ?
ಹ್ಮ್
ಮೀನಾ,
ಅಯ್ಯೋ ಮೀನಾ, ನಾನ್ ವೆಜ್ ಬೇಡ ಸರ್, ಇವತ್ತು ಶನಿವಾರ, ನಾನು ತಿನ್ನಲ್ಲ.
ಮೀನಾಕ್ಷಿ ನನ್ನ ಮಗಳು.
ಹಾ ಹ್ಮ್ ಹಾ ಹಾಯ್. ಹ್ಮ್ ಹ್ಮ್ ಥು, ಟೇಸ್ಟೇ ಇಲ್ಲ.
ಹುಡುಗಿನೇನಾದ್ರೂ ಕೇಳ್ಬೇಕಾಗಿತ್ತೇನಪ್ಪ?
ನಮ್ ಡಾರ್ಲಿಂಗ್ಗೆ ತುಂಬಾ ನಾಚಿಕೆ.
ರೂಮಿಗೆ ಬರ್ತೀಯಾ
ಹಾ
ಮಾತಾಡಕ್ಕೆ?
ಹ್ಮ್
ಹ್ಮ್
ಅಲ್ಲಪ್ಪ, ಮೇಲ್ಗಡೆ ಫಾರ್ಮಲ್ಸು, ಕೆಳಗಡೆ ಯಾಕೆ ಚಡ್ಡಿ? ಆ
ಅಂಕಲ್, ಇವತ್ ಸಾಟರ್ಡೆ ಅಲ್ವಾ, ಆಫ್ ಡೇ, ಅದಕ್ಕೆ ಆಫ್.
ನಾಳೆ ಎಲ್ಲಾರು ಬಂದ್ಗಿನ್ಬಿಟ್ಟಿಯ?
ಸಂಡೆ.
ನಿಮ್ಗೆ ಅಡ್ಗೆ ಮಾಡಕ್ ಬರುತ್ತಾ?
ಹ್ಮ್.
ಏನೇನ್ ಮಾಡ್ತೀರಾ?
ಬಿಸ್ನೀರು?
ಥು!
ಹಾ,
ಸ- ಸ- ಸೊಳ್ಳೆ. ಅಪ್ಪನ್ ನಾಲ್ಕು ಬ್ಯೂಟಿ ಪಾರ್ಲರ್ ಇದೆ ಗೊತ್ತಾ?
ಹ್ಮ್
ಬ್ಯೂಟಿ ಪಾರ್ಲರಾ?
ಹ್ಮ್ ನಿಮ್ಮಂಥವ್ರು ಮೇಕಪ್ ಮಾಡಿಸ್ಕೊಳ್ಳೋ ದುಡ್ಡಿಂದಾನೆ ನಾವು ಆಡಿ ಕಾರ್ ತಗೊಂಡಿರೋ. ಹ್ಮ್ ಇದೆ.
ನಿಮ್ ನಂಬರ್ ಕೊಡ್ತೀರಾ?
ಹ್ಮ್, ತಗೊಳ್ಳಿ. Eight zero seven three one two one four.
ಅಯ್ಯೋ, ಎಂಟೇ ನಂಬರ್ ಇದೆ.
ನನ್ನ ನಂಬರ್ ಇರೋದೇ ಅಷ್ಟು.
ಹೌದಾ?
ಹ್ಮ್
ಹೊಸ್ದಾಗ್ ಬಂದಿರ್ಬೇಕು ಬಿಡಿ.
ಹ್ಮ್
ಸರಿ, ಕಾಲ್ ಮಾಡ್ತೀನಿ, ಬರ್ಲಾ?
ಹ್ಮ್ ಸರಿ ಆಯ್ತು.
ಹ್ಮ್.
<laughs> ನಾನ್ ಸುಂದ್ರ ಕಣ ನೀನು.
ಹ್ಮ್, ಅವಳ್ ಸುಂದ್ರ.
ಹ್ಮ್.